ಆನ್ಲೈನ್ TV ವೀಕ್ಷಕರೇ, ಇವತ್ತು ನಾವು ಶಿವಶ್ರೀ ಸೌಹಾರ್ದ ಪತ್ತಿನ ಸಹಕಾರ ಸಂಘ ನಿಯಮಿತ ಈ ಒಂದು ಕಚೇರಿಯಲ್ಲಿದ್ದೀವಿ. ಇವತ್ತು ಏನು ನೂತನವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ನಮ್ಮ ಜೊತೆ ಕರುಣಾರಾಧ್ಯರವರು ಉಪಾಧ್ಯಕ್ಷರಿದ್ದಾರೆ. ಜೊತೆಗೆ ನನ್ನ ಅತ್ಯಂತ ಆತ್ಮೀಯ ಮಿತ್ರ ಕೂಡ, ಜೊತೆಗೆ ಏನು ರಾಜಕಾರಣಿಯೂ ಸಹ. ಇವರಿಗೆ ಸಾಕಷ್ಟು ಅನುಭವ ಇದೆ. ಈ ಒಂದು ಬ್ಯಾಂಕ್ನ ಏನು ಶಿವಶ್ರೀ ಸೌಹಾರ್ದ ಪತ್ತಿನ ಸಹಕಾರ ಸಂಘ ನಿಯಮಿತ ಯಾವ ರೀತಿ ಮುನ್ನಡೆಸ್ತಾರೆ, ಇವರ ಚಿಂತನೆ ಏನಿದೆ ಉಪಾಧ್ಯಕ್ಷರದು ಅಂತ ನಾವು ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಏನು ಸರ್, ಏನು ಕನ್ಸಿಟ್ಟಿದ್ದೀರಾ?
ಮೊದಲಿಗೆ ಆನ್ಲೈನ್ TV ವೀಕ್ಷಕರೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತು ಆನ್ಲೈನ್ ಟಿವಿನಲ್ಲಿ ನಮ್ಮ ಸನ್ಮಿತರಾದ ಚಿನೀರವರು ಅತ್ಯುತ್ತಮವಾಗಿ ಈ ಕಾರ್ಯಕ್ರಮ ನಾಗಣ್ಣನವರ ಜೊತೆ ನಿರ್ವಹಿಸ್ಕೊಂಬರ್ತಾ ಇದ್ದಾರೆ. ಇವರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ, ಈ 26ನೇ ಇಸ್ವಿ ಜನವರಿ ಮಾಹೆ ಈ ದಿನದಲ್ಲಿ ನಾವು ಈ ಶಿವಶ್ರೀ ಸಹಕಾರಿ ಸಂಘದ ಉಪಾಧ್ಯಕ್ಷನಾಗಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ನಾವು ಸ್ಥಾಪಕವಾಗಿ 20 ವರ್ಷಗಳ ಹಿಂದೆಯಿಂದ ಈ ಸಂಘದಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಜನಗಳು ನಮ್ಮ ಮೇಲೆ ನಂಬಿಕೆ ಇಟ್ಟು 250 ಕೋಟಿಗೂ ಮಿಗಿಲಾಗಿ ಇಲ್ಲಿ ಡಿಪಾಸಿಟನ್ನು ತೊಡಗಿಸಿದ್ದಾರೆ. ನಾವು ಈ ಕಾರ್ಯಕ್ರಮ, ಈ ಸಹಕಾರ ಪ್ರಾರಂಭವಾದಾಗ ನಿಮ್ಮ ಹಣದ ರಕ್ಷಣೆ ನಮ್ಮದು, ನಮ್ಮ ಬೆಳವಣಿಗೆ ನಿಮ್ಮದು ಎಂಬ ಘೋಷವಾಕ್ಯದೊಂದಿಗೆ 2007ರಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಈಗ ಬೃಹದಾಕಾರವಾಗಿ ಬೆಳೆದು 4 ಸೊಸೈಟಿ ಶಾಖೆಗಳನ್ನು ಮಾಡಿದ್ದೀವಿ. ಇದರಲ್ಲಿ 2 ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ. ಇದು ತುಂಬ ಅದ್ಭುತವಾಗಿ ಸಾಲ ಕೊಡೋದಾಗಲಿ ಸಾಲ ವಸೂಲು ಮಾಡೋದಾಗಲಿ ನಡ್ಕೊಂಡು ಬರ್ತಾಯಿತ್ತು. ಏನು ಪ್ರಪಂಚಕ್ಕೆ ಆದಂತಹ ಮಹಾಮಾರಿ ಕೊರೋನಾಯಿಂದ ಸ್ವಲ್ಪ ಹಿನ್ನಡೆಯಾಗಿ ಈ ಸಾಲ ವಸೂಲಿನಲ್ಲಿ ಸ್ವಲ್ಪ ಹಿನ್ನಡೆಯಲ್ಲಿದ್ದೀವಿ. ಬಿಟ್ಟರೆ ನಮ್ಮ ಸಹಕಾರಿ ತುಮಕೂರು ನಗರದ ಪ್ರತಿಷ್ಠಿತ ಸೊಸೈಟಿ ಸಹಕಾರ ಬ್ಯಾಂಕ್ಗಳಲ್ಲಿ ಒಂದು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದು ರಾಜ್ಯಕ್ಕೆ ನಮ್ಮ ಸಹಕಾರಿ, ನಮ್ಮ ಸ್ವಂತ ಬಿಲ್ಡಿಂಗ್ನ ಬೆಂಗಳೂರಿನ ಸೌಹಾರ್ದ ಸಹಕಾರಿಗಳೆಲ್ಲ ಬಂದು ನೋಡ್ಕೊಂಡು ಹೋಗಿ ಅವರು ಬದಲಾವಣೆಗಳು ಮಾಡ್ಕೊಂಡಿರುವಂಥ ನಿದರ್ಶನಗಳು ಹಲವಾರಿದೆ. ಹೀಗಾಗಿ ನಮ್ಮ ಸಹಕಾರಿ ಅತ್ಯುತ್ತಮವಾಗಿ ಉತ್ತಮ ಗುಣಮಟ್ಟದ ಸಿಬ್ಬಂದಿ ವರ್ಗ ಮತ್ತು ಎಲ್ಲ ಅತ್ಯುತ್ತಮವಾದ ನಿರ್ದೇಶಕರು ನಮ್ಮ ಈ ತಂಡದಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ರೀತಿಯಲ್ಲಿ ಸಾಲ ವಸೂಲು ಮಾಡಿ 300 ಕೋಟಿಗೂ ಮಿಗಿಲಾಗಿ ಡಿಪಾಸಿಟ್ ಕಲೆಕ್ಟ್ ಮಾಡಿ ಅದರ ತಕ್ಕನಾಗಿ ನಾವು ಲಾಭಾಂಶ ಕೊಡುವ ನಿಟ್ಟಿನಲ್ಲಿ ದೂರದೃಷ್ಟಿಯನ್ನಿಟ್ಕೊಂಡು ಈ ಕೆಲಸ ಮಾಡಲು ಅಧ್ಯಕ್ಷರೊಂದಿಗೆ ಮತ್ತು ನಮ್ಮ ನಿರ್ದೇಶಕ ಮಂಡಳಿಯೊಂದಿಗೆ ಯೋಜನೆಗಳನ್ನು ನಾವು ರೂಪಿಸ್ಕೊಂಡಿದ್ದೀವಿ.
ಸರ್, ಈಗ ಸದಸ್ಯರಿಗೆ ತಾವು ಈ ಸಂದರ್ಭದಲ್ಲಿ ಏನು ತಾವು 5 ವರ್ಷ ಏನು ಅಧಿಕಾರ ವಹಿಸ್ತೀರಾ, ಅವ್ರಿಗೆ ಯಾವ ರೀತಿ ಇನ್ನೂ ಹೆಚ್ಚು ಹೆಚ್ಚು ಸೌಲಭ್ಯ ಸಿಗುತ್ತೆ, ಅದ್ರ ಬಗ್ಗೆ ತಾವು ಏನು ಚಿಂತನೆ ಮಾಡಿದ್ದೀರಾ ಸರ್?
ಈಗಾಗಲೇ ಹಿಂದೆ ನಾವು ಹಲವಾರು ಸೌಲಭ್ಯಗಳು ಕೊಡ್ತಾಯಿದ್ದೀವಿ. ಯಶಸ್ವಿನಿ ಯೋಜನೆಯನ್ನು ನಾವು ಸದಸ್ಯರಿಗೆ ಸರ್ಕಾರದಿಂದ ಮಾಡಿದಂತಹ ಯೋಜನೆಗೆ ನಾವು ಆಗಲೇ ನಮ್ಮ ಸಹಕಾರಿಯಲ್ಲಿ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಹಾರ್ಟು ಮತ್ತು ಕಿಡ್ನಿ ಈ ಥರ ಕಾಯಿಲೆಗಳಿಗೂ ಕೂಡ ನಮ್ಮ ಸದಸ್ಯರಿಗೆ ನಾವು ಹಣಕಾಸಿನ ನೆರವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ನಾವು ಈ ಲಾಭಾಂಶ ಪ್ರಮಾಣ ನೋಡಿಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಕ್ಸಿಡೆಂಟ್ ಇನ್ಶೂರೆನ್ಸ್ನ ಮಾಡಬೇಕು ಅಂತ ನಮ್ಮ ಮನಸ್ಸಿನಲ್ಲಿದೆ. ಯಾವುದೇ ಸದಸ್ಯ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ತಕ್ಷಣ ಅವನಿಗೆ ಪರಿಹಾರ ಸಿಗೋವಂಥ ಕೆಲಸನ ನಮ್ಮ ಸಹಕಾರಿನಲ್ಲಿ ಆಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ಕಾರ್ಯಯೋಜನೆ ರೂಪಿಸಬೇಕು, ನಮ್ಮ ಸದಸ್ಯರುಗಳಿಗೆ ಅನುಕೂಲ ಆಗಬೇಕು. ಅದರ ಜೊತೆ ಈ ಅನ್ಎಕ್ಸ್ಪೆಕ್ಟೆಡ್ ಆಕಸ್ಮಿಕ ಮರಣ ಹೊಂದರೆ ಅವ್ರಿಗೆ ಕೂಡ ಇನ್ಶೂರೆನ್ಸ್ನ ಮಾಡಬೇಕು ಅಂತ ನಾವು ಒಂದು ಸಂಕಲ್ಪ ಮಾಡಿದ್ದೀವಿ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ ಅದು ಆಕ್ಸಿಡೆಂಟ್ ಅಂತ ಹೇಳಿದ್ರಿ, ಆಕ್ಸಿಡೆಂಟ್ ಅಂದ್ರೆ ಅದು ಆಕ್ಸಿಡೆಂಟ್ ಅಂತ ಹೇಳಿದ್ರಿ, ಅದು ಯಾವ ರೀತಿ ಸರ್ ಅಮೌಂಟು, ಅದ್ರ ಬಗ್ಗೆ ಏನೋ ಚಿಂತನೆ ಎಷ್ಟು ಅಂತೇಳಿ, ಈಗ ಆಕಸ್ಮಿಕ ಸಾವು ಅಂತ ಹೇಳಿದ್ರಿ, ಅದಕ್ಕೆ ಇಷ್ಟು ಮೊತ್ತ ಕೊಡೋಂಥದ್ದು, ಅದ್ರ ಬಗ್ಗೆ ಏನಾದ್ರು ಪ್ಲಾನಿಂಗ್ ಇದೆಯಲ್ಲ, ಮುಂದೆ ಮಾಡಬೇಕು ಸರ್ ಅದು?
ಆಕಸ್ಮಿಕ ಸಾವಿಗೆ ನಮ್ಮ ಅಧ್ಯಕ್ಷರು ಮತ್ತು ನಿರ್ದೇಶಕ ಮಂಡಳಿಯಲ್ಲಿ ತೀರ್ಮಾನ ಮಾಡಿ ನಮ್ಮ ಸರ್ವ ಸದಸ್ಯರ ಸಭೆಯಲ್ಲಿ ಮಂಡಿಸಿ ಅದನ್ನು ಎಲ್ಲ ಸದಸ್ಯರುಗಳ ಸಲಹೆ ಸೂಚನೆಗಳನ್ನು ಪಡೆದು ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ. ಸದಸ್ಯರುಗಳ ಅದಕ್ಕೆ ಸ್ವಾಗತ ಮಾಡ್ತಾರೆ ಅಂತ ನನ್ನ ಭಾವನೆ. ಯಾಕೆಂದರೆ ಎಲ್ಲ ಸದಸ್ಯರುಗಳಿಗೂ ಅನುಕೂಲ ಆಗೋ ದೃಷ್ಟಿಲಿ ಯಾರೂ ಸಾವನ್ನ ಬಯಸೋದಿಲ್ಲ, ಅದು ಆಕಸ್ಮಿಕವಾಗಿ ಆಗುವಂಥ ಸಾವು. ಹಾಗಾಗಿ ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಯೋಜನೆಗಳು ರೂಪಿಸ್ಕೊಂಡಿದ್ದೀವಿ. ಇನ್ನೂ ಹೆಚ್ಚಿನ ಸಿಬ್ಬಂದಿಗಳು ಅವಶ್ಯಕತೆ ಇರುತ್ತೆ. ನುರಿತ ಸಿಬ್ಬಂದಿಗಳನ್ನ ನಾವು ತಗೊಂಡು ಇನ್ನೂ ಉನ್ನತ ಮಟ್ಟಕ್ಕೆ, ಇನ್ನೂ ಆಧುನಿಕ ವ್ಯವಸ್ಥೆಗಳನ್ನು ಸಾರ್ವಜನಿಕ ಮತ್ತು ಸದಸ್ಯರುಗಳಿಗೆ ನೀಡೋ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕಾರ್ಯಯೋಜನೆಗಳು ಮಾಡ್ಕೋತೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಕೊನೆಯದಾಗಿ ಈ ಸಂದರ್ಭದಲ್ಲಿ ತಮ್ಮ ಬ್ಯಾಂಕಿನ ಸಿಬ್ಬಂದಿಗಳಿಗಾಗಿರ್ಬೋದು ಮತ್ತು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಮತ್ತು ನಮ್ಮ ಸಿಬ್ಬಂದಿ ವರ್ಗ ಏನು ಕೆಲಸ ಮಾಡುತ್ತೆ, ನಾವು ಕಣ್ಣು ತಪ್ಪಿನಿಂದ ನಮ್ಮಲ್ಲಿ ಕೆಲವು ತಪ್ಪುಗಳಾಗ್ಬೋದು. ಆದರೆ ನಾವಿಲ್ಲಿ ಕೂತಿದ್ದಾಗ ನಮ್ಮ ತಪ್ಪು ನಮ್ಮೊಳಗೆ ಕಾಣೋದಿಲ್ಲ, ಆಚೆಕಡೆಯಿಂದ ನಿಂತಿರೋರಿಗೆ ನಮ್ಮ ತಪ್ಪುಗಳು ಕಾಣುತ್ತೆ. ಹಾಗಾಗಿ ನಾವು ಸದಸ್ಯರಿಗಾಗಿರಲಿ ಅಥವಾ ಸಾರ್ವಜನಿಕರಿಗಾಗಿರಲಿ ಅಥವಾ ನಮ್ಮ ಹಿತೈಷಿಗಳ ಸ್ನೇಹಿತರುಗಳಿಗಾಗಲಿ ಈ ಮೂಲಕ ನಾನೇನು ವಿನಂತಿ ಮಾಡ್ಕೊಳ್ತೀವಿ ಅಂತಂದರೆ, ನಮ್ಮ ತಪ್ಪುಗಳು ಕಂಡಿದ ತಕ್ಷಣ ಅಥವಾ ನಮ್ಮ ಏನೇ ಒಂದು ಅತಾಚುರ್ಯ ಆತುರ ನಿರ್ಧಾರಗಳು ಕಂಡ ತಕ್ಷಣ ನಮ್ಮನ್ನು ಎಚ್ಚರಿಸುವಂಥ ಕೆಲಸ ಮಾಡಿದ್ರೆ ಇದು ನಮ್ಮ ಸಂಸ್ಥೆ ಅಲ್ಲ, ಇದು ನಿಮ್ಮ ಸಂಸ್ಥೆ, ಸಾರ್ವಜನಿಕ ಸಂಸ್ಥೆ, ಸದಸ್ಯರುಗಳ ಸಂಸ್ಥೆ. ಹಾಗಾಗಿ ನೀವು ಎಚ್ಚರಿಸಿ ನಾವು ಉತ್ತಮ ಮಾರ್ಗದಲ್ಲಿ ನಡೆಯೋಕ್ಕೆ ನಮಗೆ ಬೆಂಬಲ ಕೊಡಿ, ಪ್ರೋತ್ಸಾಹಿಸಿ. ನಮ್ಮ ಸಹಕಾರಿಗೆ ಎಲ್ಲರಿಗೂ ಈ ಮೂಲಕ ಸ್ವಾಗತವನ್ನು ಕೊಡ್ತೀನಿ. ಸಾಲ ಪಡೆಯೋರಾಗಿರ್ಬೋದು ಅಥವಾ ಹಣವನ್ನು ಡಿಪಾಸಿಟ್ ಇಕ್ಕೋರಾಗಿರ್ಬೋದು, ಅವರೆಲ್ಲರಿಗೂ ನಾನು ಆತ್ಮೀಯವಾಗಿ ನಮ್ಮ ಆನ್ಲೈನ್ TV ನಮ್ಮ ಸ್ನೇಹಿತರ ಚಿನ್ನಿಯವರು ಮತ್ತು ನಾಗಣ್ಣವ್ರ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಶಿವಶ್ರೀ ಸೌಹಾರ್ದ ಸಹಕಾರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೊಡ್ತೀನಿ.
ಆಶಿಸ್ತೇನೆ. ಆನ್ಲೈನ್ TV ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.